Sir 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 Ganesha collection sir.
ಮಾಡಿ ನಮ್ಮ ಪರ್ಮಿಷನ್ ಯಾಕೆ ಕೇಳ್ತೀರಾ?
ಸರ್, ಅದೇ ಪಕ್ಕದ ಏರಿಯಾದಲ್ಲಿ ಗಣೇಶ ಕುಣಿಸ್ತಿದ್ದೀನಿ ಸರ್, ಅದಕ್ಕೆ ನೀವು ದುಡ್ಡು ಕೊಟ್ಟರೆ ಸಹಾಯ ಆಗುತ್ತೆ ಸರ್.
ನಾಳೆ ಬನ್ನಿ, ನೂರು ರೂಪಾಯಿ ಕೊಡ್ತೀನಿ.
ಸರಿ ಸರ್, ನಾಳೆ ಕೊಡಿ. Okay sir. Sir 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 ನಿನ್ನೆ ಬಂದಿದ್ನಲ್ಲ ನಾನೇ Ganesha collection.
ನೀವು ನಿನ್ನೆ ಬಂದಿರಾ?
Yes sir.
ನಾಳೆ ಬನ್ನಿ, ಐನೂರು ರೂಪಾಯಿ ಕೊಡ್ತೀನಿ.
ಹಾಂ, ಹೌದಾ ಸರ್? ಸರ್ ನಾಳೆ ಖಂಡಿತ ಕೊಡಿ ಸರ್, ನಾಳೆನೇ ಹಬ್ಬ ಇರೋದು.
ಇಲ್ಲ, ಕನ್ಫರ್ಮ್, ನಾಳೆ ಬನ್ನಿ.
ಓಕೆ Okay sir. ಇವತ್ತಾದ್ರೂ ದುಡ್ಡು ಕೊಟ್ಟರೆ ಸಾಕು.